ಈ ಸಲ ಇಂಡಿಯಾಗೆ ಹೋದಾಗ ಸೀರೆ ತಗೊಂಡಿದ್ದಾಳೆ ಇವಳು ಮೈಸೂರಲ್ಲಿ. ಸೊ ಅದನ್ನ ಸ್ಟಿಚ್ ಮಾಡಿಸ್ಕೊಂಡು ಕೊನೆ ಬರೋ ದಿನ ಹೋಗಿ ಬ್ಲೌಸೆಲ್ಲ ಇಸ್ಕೊಂಡ್ ಬಂದ್ಬಿಟ್ಲು ದುಬೈಗೆ.
ನಮ್ಮ ಮೈಸೂರು
ಕೊತ್ತಂಬರಿ ಐದೇಂತೀನಿ ಕೋಸಂಬರಿ ಕೋ ರುಪೀಲಿ ಹೊಳಿತಾಳೆ.
ಕೋಸಂಬರಿ ಎಲ್ಲ
ದುಬೈಲಿ ಮಾಡ್ತಿರೋದ್ರಿಂದ ದಿರಾವಲ್ ಹೊಳಿತಾಳೆ, ಅದೊಂದು ಖುಷಿ ಇದೆ ಸ್ನೇಹಿತರೆ.
ಇದು ಲಾಜಿಕ್ ಇವತ್ತು.
ಹಾಯ್, ಹಲೋ, ನಮಸ್ತೆ
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಎಲ್ಲರಿಗೂ. ದುಡ್ಡು ಚೆನ್ನಾಗಿ ಒಲಿಲಿ, ಆ ಲಕ್ಷ್ಮಿ ಒಲಿಲಿ, ಎಲ್ಲರೂ ಜೀವನದಲ್ಲಿ ಸಂಪತ್ತು ಭರಿತರಾಗಿರಿ ಅಂತ ನಾನು ಪ್ರೀತಿ ಆಶಿಸ್ತೀವಿ.
ನಮ್ಮನೆ ಪುಟ್ಟ ಲಕ್ಷ್ಮಿ ಹೇಗಿದ್ದಾಳೆ ಏನು ಅಂತ ಈ ವಿಡಿಯೋದಲ್ಲಿ ನೋಡಿ.
ಬನ್ನಿ, ನಮ್ಮ ಔಟ್ಫಿಟ್ ಹಿಂಗೆ ರೆಡಿ ಆಗಿದ್ದೀವಿ. ಓ ಇವಾಗ ಏನು ನಡೀತದೆ ಪಾಪ?
ಹ್ಮ್
ಈಗ
ಕಂಕಣ ಕಟ್ಕೊಂತ ಇದೀವಿ.
ಕಂಕಣ ಕಟ್ತಾ ಇದ್ದಾರೆ ಪವಿ ಅವರು. ಪ್ರೀ ಇಲ್ಲಿ ನಮ್ಮಮ್ಮ ಫೋನಲ್ಲಿ ನೋಡ್ತಾ ಇದ್ದಾರೆ. ಹಲೋ, ನಮಸ್ತೆ ಕಲ್ಪನಾ ಚಾನಲ್ ಅವರೇ. ಈಗ ಪ್ರೀತಿ ಅವ್ರು ಕಂಕಣ ಕಟ್ತಾ ಇದ್ದಾರೆ ಪವಿತ್ರ ಅವ್ರಿಗೆ. ದೇವರು ಇಬ್ರು ನೋಡ್ತಾ ಇದ್ದಾರೆ, ಇಬ್ರು ಚೆನ್ನಾಗಿರ್ಲಿ, ಒಳ್ಳೇದು ಮಾಡಲಿ ಅಂತ. ಓಕೆ, ಪೂಜೆ ಮಾಡೋ ಸಮಯ ಈಗ. ಪೂಜೆ ಪ್ರೀತಿಯವರಿಂದ ಆರಂಭ. ಗಂಟೆ ಎಲ್ಲಿ ಪಾಪ?
ನೀವಿಬ್ರು ಮಾಡಿ.
ದುಡ್ಡು ಜೋರಾಗಿ ಒಲೀಲಿ ಎಲ್ಲರಿಗೂ ಅಂತ ಪೂಜೆ ಮಾಡ್ತಾ ಇದೀವಿ.
ಈಗ ತೆಗಿತೀನಿ.
ಪಾಪ ಗಂಟೆ ಇಲ್ಲ ಅಲ್ವಾ ಎಲ್ಲಿ?
ಇನ್ನೂ ಗಂಟೆ ಬಾಬಾ.
ಶಬ್ದ ಇಲ್ಲದೆ ಇರೋ ಪೂಜೆ.
ಏನಿಲ್ಲ ಪೂಜೆ.
ಶಬ್ದ ಪಾಪ ಮಂತ್ರ ಹೇಳು. ನಿಂಗೆ ಹಾಡು ಬರುತ್ತಲ್ಲ, ಹೇಳು ಲಕ್ಷ್ಮೀದು.
ಬಾರಮ್ಮ. ನಮ್ಮ ಮನೆಯವ್ರು ಪೂಜೆ ಮಾಡ್ತಿದ್ದಾರೆ, ಲಕ್ಷ್ಮಿ ಬೇಗ ಒಳ್ದು ಬರಲಿ ಅಂತ. ನಮ್ಮ ಮನೆಗೆ ನೀಟಾಗಿ ಬೇಡ್ಕೊಳ್ರಿ.
ಹ್ಞೂ
ಓಕೆ,
ಕಾಯಿ ಹೊಡಿಬೇಕಲ್ಲ.
ಅಕ್ಕ ಬಂದಿರ್ಬೇಕು, ಇಲ್ಲೇ ಹೊಡಿತೀರ.
ನೋಡಿ ಬತ್ತಿ ಮೇಲೆ ಏನು ಹೆಸರು ಬರ್ದಿದೆ? ಪೂಜಾ. ಪ್ರೀತಿ ಇನ್ನೊಂದು ಹೆಸರು ಪೂಜಾ, ಇದು ಪೂಜಾ. ಸೊ ಇವಾಗ ಪೂಜೆ ನೋಡಿದ್ರಲ್ಲ, ಅಡುಗೆಗೆ ಏನು ಮಾಡಿದ್ದೀವಿ ಅಂತ ನೋಡೋಣ ಬಾಪಿ. ಅಡುಗೆಗೆ ಏನೇನು ಮಾಡಿದಾರಪ್ಪಿ? ವಡೆ ಮಾಡಿದ್ದಾರೆ. ನಾನು ನೋಡ್ದಂಗೆ ವಡೆ ಸ್ಮೆಲ್ ಬರ್ತಾ ಇತ್ತು, ಒಂದು ವಡೆನೂ ತಿಂದೆ. ಅದ್ರ ಜೊತೆಗೆ ಚಿತ್ರಾನ್ನ ಮಾಡಿದಾರಂತೆ, ಅನ್ನ ಸಾರು ಮಾಡಿದಾರಂತೆ. ಇನ್ನೇನು ಮಾಡಿದ್ಯಾ ಪಾಪ? ಪಾಪ ಒಂದು ಐಟಮ್ ಮರ್ತ್ಬಿಟ್ನಲ್ಲ, ಪಾಯಸ ಮಾಡಿದ್ದೀರಾ ಅಲ್ವಾ?
ಏನು? ಎಸ್, ಹೆಸರು ಬೇಳೆ
ಎಂತ ಪಾಯಸ? ಈ ಕಾಳು ಹೇಳಲೇ ಇಲ್ಲ ನೀನು ಕಾಳು ಮಾಡಿದ್ದೀವಿ ಅಂತ.
ರಾಜ್ಮಾ ಕಾಳು.
ರಾಜ್ಮಾ ಕಾಳಿದೆ ಸಾಂಬಾರಾ?
ಹಾಂ, ಸುಮ್ಮನೆ ಪಾಪ ನೆಂಚ್ಕೊಳಕ್ಕೆ.
ಹ್ಞೂ, ಸಾಂಬಾರು ಯಾವುದು?
ಬೇಳೆ ಸಾರು,
ಬೇಳೆ ಸಾರು.
ಬೇಳೆ ಟೊಮ್ಯಾಟೊ.
ಪ್ರವೀಣ್, ನೀನೇನು ಮಾಡ್ತಾಯಿದ್ಯಾ?
ಕೊಡಿ.
ವಡೆ ಮಾಡ್ತಾ ಇದೆಯಾ ಪಾಪ?
ಹ್ಮ್
ಈಗೇನು ಮಾಡ್ತಾ ಇದೆಯಾ?
ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಿರ್ಲಿಲ್ಲ, ಅದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೀನಿ.
ಇಲ್ಲ ಇಲ್ಲ, ನೀನೀಗ ಪಾತ್ರೆ ತೊಳಿತಾ ಇದೆಯಾ? ಇದು ಒಗ್ಗರಣೆ ಹಾಕೋದು ಅಂತಾರ, ಪಾತ್ರೆ ತೊಳೆಯೋದು.
ಆದ್ರೆ ತೊಳೆದು ಒಗ್ಗರಣೆ ಹಾಕೋದು ಇವಾಗ.
ಏನು ಪಾಪ ನೀನು
ಏನ್
ಬ್ಲಾಗಲ್ಲಿ ನೀನು ಕ್ವಿಕ್ಕಾಗಿ ಹೇಳ್ಬೇಕು. ಪಾಪ ಈಗೇನು ಮಾಡಿದೆ?
ಒಲೆ ಹಚ್ತೆ.
ಓಕೆ, ಕರೆಕ್ಟಾಗಿ ಹೇಳಿ.
ಯಾವುದೇ ಅಡುಗೆ ಮಾಡೋಕ್ಕೂ ಮುಂಚೆ ಒಲೆ ಹಚ್ಬೇಕಲ್ಲ, ಅದಕ್ಕೆ ಒಲೆ ಹಚ್.
ಹೌದಾ? ಈಗ ಚಿತ್ರಾನ್ನ ಮಾಡೋದು ಹೇಳ್ಕೊಡ್ತೀಯಾ ಸಾರ್ವಜನಿಕರಿಗೆ?
ಚಿತ್ರಾನ್ನ ವೆರಿ ಸಿಂಪಲ್, ನಿಂಬೆಹಣ್ಣಿನ ಚಿತ್ರಾನ್ನ.
ಓಕೆ, ಒಗ್ಗರಣೆಗೆ ಏನೇನು ಹಾಕತ್ಯಾ?
ಸಾಸಿವೆ, ಕಡಲೆಬೇಳೆ, ಶೇಂಗಾ ಬೀಜ, ಹಸಿಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಹುರಿದು ನಿಂಬೆಹಣ್ಣು ಹಾಕಿ ಕಲ್ಸೋದಷ್ಟೇ.
ಕಡಲೆ ಬೀಜ. ಹ್ಞೂ, ಅಷ್ಟೇ ನೋಡಿ ಗಾಯ್ಸ್, ಚಿತ್ರಾನ್ನ ಮಾಡೋದು ವೆರಿ ಈಸಿ.
ಈಸಿ ಪೀಸಿ ಚಿತ್ರಾನ್ನ.
ಈ ಥರ ಮಾಡ್ಕೊಂಬಿಡಿ.
ಇದಕ್ಕೆ ಹಪ್ಳ ಕರ್ದ್ಬಿಡೋಣ.
ಪಾಪ ಇದರಲ್ಲೇ ಏನು ಮಾಡ್ತೀಯ ನೆಕ್ಸ್ಟು?
ಹಪ್ಳ ಹಪ್ಳ ಇಲ್ದಲೆ ಊಟ ಪೂರ್ಣ ಆಗಲ್ವಲ್ಲ,
ಯಾಕೆ ಇದರಲ್ಲಿ ಯಾಕೆ ಕರಿತೀಯ? ಇದ್ರಲ್ಲಿ ಕರಿ.
ಅದಕ್ಕೆ ಮತ್ತೆ ಎಣ್ಣೆ ಹಾಕ್ಬೇಕು. ಇದ್ರಲ್ಲಿ ಎಣ್ಣೆ ಇದೆಯಲ್ಲ ಆಲ್ರೆಡಿ.
ಓ ಆಯ್ತು.
ಅದಕ್ಕೆ ಅಡುಗೆ ಮಾಡೋದು ಒಂಚೂರು ಕಲಿಬೇಕು ಪಾಪ ನೀನು.
ಓ, ನಾನು ಅಡುಗೆ ಮಾಡೋಕ್ಕೆ ಬರಲ್ವ ನನಗೆ?
ಎಲ್ಲಿ ಇವಾಗ ಎಲ್ಲಿ ಮಾಡ್ಸಿದ್ಯಾ? ನನ್ನ ಮೇಲೆ ಒಂಚೂರು ಜೋರು ಹೊಡ್ಕೊಂಡು ಓಡಾಡ್ತೀಯ ಅಷ್ಟೆ.
ಯಾಕೆ? ನಾನು ಏನೇನು ಮಾಡಿಕೊಟ್ಟಿದ್ದೀನಿ?
ಆಗ ಒಂದಾನೊಂದು ಕಾಲದಲ್ಲಿ
ಒಂದಾನೊಂದು ಕಾಲದಲ್ಲಿ ನಾನು ಪಲಾವ್ ಮಾಡ್ತಿದ್ದೆ, ಸಾಂಬಾರು ಮಾಡ್ತಿದ್ದೆ, ಚಿತ್ರಾನ್ನ ಮಾಡ್ತಿದ್ದೆ, ರೈಸ್ ಮಾಡ್ತಿದ್ದೆ. ನಾನು ಮಾಡಿದ್ದೇ ಇಲ್ಲ.
ಮಾಡ್ತಿದ್ದೆ ಅಷ್ಟೇ, ಇವಾಗ ಮಾಡ್ತಾ ಇಲ್ಲ.
ಇವಾಗ ಟೈಮ್ ಇಲ್ಲ.
ನಾವು
ನಿಂಗೆ ಟೈಮ್ ಇದೆ ಪಾಪ, ಇವಾಗ ಆಮೇಲೆ ಇರಲ್ಲ ನಿಂಗು.
ಹುಡುಗಿರಿಗೆ ಟೈಮ್ ಇರ್ಲಿ ಇಲ್ದೇ ಇರ್ಲಿ ಅಡುಗೆ ಮಾಡ್ತಾನೆ ಇರ್ಬೇಕು.
ಮಾಡ್ತಾಯಿರು ಮಾಡ್ತಾಯಿರು ಮಾಡ್ತಾಯಿರು.
ಹ್ಮ್ ಹಬ್ಬ ಹರಿದಿನಗಳಲ್ಲಿ ಸ್ವಲ್ಪ ಜಾಸ್ತಿ ಮಾಡ್ಬೇಕು.
ನಾವು ನಾವು ತಿಂತಾಯಿರು ತಿಂತಾಯಿರು ತಿಂತಾಯಿರು.
ಟ್ರೂ. ನೋಡಿದ್ರಾ, ನಮ್ಮ ಯಜಮಾನ್ರು ನೋಡಿದ್ರೆ ಗೊತ್ತಾಗುತ್ತೆ ಅಲ್ವಾ ನಾ ಎಷ್ಟು ಚೆನ್ನಾಗಿ ಅಡುಗೆ ಮಾಡ್ತೀನಿ ಅಂತ. ಎಷ್ಟು ಚೆನ್ನಾಗಿ ಇಟ್ಕೊಂಡಿದೀನಿ, ನೋಡ್ಕೊಂಡಿದೀನಿ ಅವ್ರನ್ನ.
ಬಾಬಾ
ಇನ್ನೇನ್ ಮತ್ತೆ
ಕೇವಲ ಎಪ್ಪತ್ತೆಂಟು ಕೆ ಜಿ ಇದ್ದೀನಿ.
ಎಪ್ಪತ್ತೆಂಟು ಕೆ ಜಿ ಪ್ರೀತಿ.
ಪವಿಯವರು ಪಾಯಸ ತಿನ್ಸಕ್ಕೆ ಬಂದಿದ್ದಾರೆ. ಹ್ಞೂ, ಚೆನ್ನಾಗಿದೆ ಪಾಯಸ, ಸೂಪರ್.
ಪಾಪ ಏನ್ ಗೊತ್ತಾ, ಮುಂಚೆ ಎಲ್ಲ ಹಬ್ಬ ಅಂದ್ರೆ ಅಮ್ಮವ್ರು ಮಾಡೋರು, ಸುಮ್ಮನೆ ಕುತ್ಕೊಂಡು ತಿಂತಿದ್ದೆ ನಾನು.
ಹ್ಞೂ ಹಾಂ ಹ್ಞೂ ಹ್ಞೂ
ಇಲ್ಲ ಡೆಕೋರೇಷನ್ ಎಲ್ಲ ನಾನು ಮಾಡ್ತಿದ್ದೆ, ನೀನೇನ್ ಮಾಡ್ತಿದ್ದೆ?
ಹ್ಞೂ ನಾನು ತಿಂತಾ ಇದ್ದೆ ಅಷ್ಟೇ, ಡೆಕೋರೇಷನ್ನು ಇಲ್ಲ, ಅಡುಗೆನೂ ಇಲ್ಲ. ಅಪ್ಪ ಪಾಪ ಹೊರಗಡೆ ಕೆಲಸ ಎಲ್ಲ ಮಾಡಿಕೊಡೋರು, ನಾನು ಆರಾಮಾಗಿರ್ತಾ ಇದ್ದೆ.
ಇವಾಗ ಪಾಪ ನಾವೇ ಅಡ್ಗೆ ಮಾಡ್ಕೊಂಡು, ನಾವೇ ಹಬ್ಬ ಮಾಡ್ಕೊಂಡು, ಪೂಜೆ ಮಾಡ್ಕೊಂಡು.
ಎಲ್ಲ ನಾವೇ ಮಾಡ್ತಾ ಇದ್ದೀವಿ.
ಬಟ್ ಒಂದ್ ಮಿಸ್, ಅಪ್ಪ ಅಮ್ಮ
ಅಪ್ಪ ಅಮ್ಮ ಊರಲ್ಲಿದ್ದಾರೆ.
ಹ್ಮ್ ಅವ್ರು ಮಾಡ್
ಏಜ್ ಆಗ್ಬಿಡ್ತು ಗೈಸ್, ಮೂವತ್ತೆರಡು ವರ್ಷ ನನಗೆ ಏಜ್ ಆಗ್ಬಿಡ್ತು.
ಹ್ಮ್ ದುಬೈನಲ್ಲಿ ಹಬ್ಬ ಮಾಡ್ತಿರೋದಕ್ಕೆ ನಿಂಗೆ ಹೆಂಗ ಅನ್ಸುತ್ತೆ?
ಸೊ ಬೇಸಿಕಲಿ ಲಕ್ಷ್ಮೀ ಪೂಜೆ ವರಮಹಾಲಕ್ಷ್ಮಿ ಇಂಡಿಯಾದಲ್ಲಿ ಮಾಡಿದಾಗ ಒಲಿಯಮ್ಮ ಲಕ್ಷ್ಮಿ ಅಂತ ಕೇಳ್ತೀವಿ. ಆವಾಗ ರುಪೀಲಿ ಒಳಿತಾಳೆ. ದುಬೈಲಿ ಮಾಡ್ತಿರೋದ್ರಿಂದ ದಿರಾವಲ್ ಒಳಿತಾಳೆ, ಅದೊಂದು ಖುಷಿ ಇದೆ ಸ್ನೇಹಿತರೆ.
ಇದು ಲಾಜಿಕ್ ಇವ್ರದ್ದು, ಈ ತರ ಲಾಜಿಕ್.
ಅದೊಂದು ತುಂಬ ಖುಷಿ ಇದೆ ಎಲ್ಲರಿಗೂ. ಎಲ್ಲರಿಗೂ ದಿರಮಲ್ಲಿ ಒಳಿಲಿ ಅವಳು ಅಂತ ಬೇಡ್ಕೋತಾ ಇದ್ದೀವಿ. ನಿಮಗೂ ಎಲ್ಲರೂ ಎಲ್ಲ ಡಾಲರಲ್ಲಿ ಒಲಿಲಿ ಅಂತ ಬೇಡ್ಕೋತೀವಿ. ಆ ದೇವ್ರು ನಿಮ್ಮನ್ನೂ ಚೆನ್ನಾಗಿಟ್ಟಿರಲಿ, ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ.
ಏನ್ ಗೊತ್ತಾ, ನಾವು ದುಬೈಯಲ್ಲಿ ಇದ್ರು ಹಬ್ಬಗಳನ್ನ ಇಲ್ಲಿನ ಇಂಡಿಯನ್ಸ್ ಆಚರಿಸೇ ಆಚರಿಸ್ತಾರೆ.
ಹ್ಞೂ
ಪ್ರತಿಯೊಂದು ಸಿಗುತ್ತೆ, ಎಲ್ಲ ಏನೂ ಸಿಗಲ್ಲ ಅಂತಲ್ಲ ಹಬ್ಬ ಮಾಡಕ್ಕೆ.
ಹ್ಞೂ
ಬಟ್ ಕೆಲವೊಂದು ಏರಿಯಾಗಳಲ್ಲಿ ಸಿಗುತ್ತೆ ಪರ್ಟಿಕ್ಯುಲರ್ ಆಗಿ. ಅಂತ ಏರಿಯಾಗೆ ಹೋಗಿ ನಾವು ಐಟಮ್ಗಳು ತಗೋಬರ್ಬೇಕು ಅಷ್ಟೇ. ಹೂವು, ಹಣ್ಣು ಹಣ್ಣೆಲ್ಲ ಕಡೆ ಸಿಗುತ್ತೆ, ಹೂವು, ಪೂಜೆ ಸಾಮಗ್ರಿಗಳೆಲ್ಲ.
ಮೇಯ್ನಾಗಿ ಪೆರುಮಲ್ ಸ್ಟೋರ್, ಪೆರುಮಲ್ ಸ್ಟೋರ್ಗೆ ಹೋಗಿ ಊದ್ಗಡ್ಡಿ ತಗೊಬನ್ನಿ.
ಹ್ಮ್ ದುಬೈ ಮುದ್ಗಡ್ಡಿ ಎಲ್ಲ, ಹೂವು, ಹಣ್ಣುಕಾಯಿ ಹಣ್ಣುಕಾಯಿ ಎಲ್ಲ.
ಹೂವು ಎಲ್ಲದು. ನೋಡಿ ಫ್ರೆಂಡ್ಸ್, ನಮ್ಮ ಫ್ರಿಜ್ ಮೇಲೆ ಇಷ್ಟು ಮ್ಯಾಗ್ನೆಟ್ಗಳು ಹಾಕಿದ್ದಾನೆ ರಕ್ಷಿತ್ ಅಂದು. ಎಲ್ಲ ಜಾಗಕ್ಕೂ ಹೋಗಿದ್ದಾನೆ, ನಾವು ಈ ಜಾಗಕ್ಕೆ ಹೋಗಿದ್ದೀವಿ.
ಅದ್ ನಾನು ಆಫೀಸ್ದು ಆಫೀಸಲ್ಲಿ ಕೊಟ್ಟಿದ್ದು.
ಪಾಪ ಎಲ್ಲಿವರೆಗೂ ಬಂತು
ಈಗ ಹಪ್ಳ ಕರಿತಾ ಇದೀವಿ.
ಏನು ಗೊತ್ತಾ, ಹೊಟ್ಟೆ ಹಸೀತಾಯ್ತು.
ಆಗೋಯ್ತು ಇಷ್ಟೇ, ಹಪ್ಳ ಕರೆದು ಊಟಕ್ಕೆ ಇಡೋದು.
ಚಿತ್ರಾನ್ನ ಇನ್ನೂ ಹಾಗೇ ಇಲ್ಲ, ಹಪ್ಳ ಖಾರದ ಊಟಕ್ಕಿಡದೆ ಅಂತ ಎಷ್ಟು ಸುಳ್ಳು ಹೇಳ್ತೀಯ ಪಾಪ ನೀನು.
ಇದು ಶೇಂಗಾ ಬೀಜ ಕರಿತಾ ಇದ್ದೀನಿ ಅಷ್ಟೇ. ನಿಂಗೆ ಶೇಂಗಾ ಬೀಜ ಜಾಸ್ತಿ ಬೇಕಲ್ಲ?
ಹ್ಞೂ
ಶೇಂಗಾ ಬೀಜ ಇಲ್ದಲೆ ನಮ್ಮ ಯಜಮಾನ್ರು ಒಂದು ಗುಕ್ಕು ಚಿತ್ರಾನ್ನ ತಿನ್ನಲ್ಲ. ಶೇಂಗಾ ಬೀಜ ಹಾಕ್ದಲೇ ಇರೋ ಚಿತ್ರಾನ್ನನು ಚಿತ್ರಾನ್ನನ ಅಂತ ಕೇಳ್ತಾರೆ ನನಗೆ.
ನೋಡಿ ಗೈಸು, ಒಂದು ವಿಡಿಯೋಲಿ ಎಷ್ಟು ಆರೋಪಗಳು.
ನಿಮ್ಮನೇಲೂ ಹಿಂಗೇನಾ? ನಿಮ್ಮ ಯಜಮಾನ್ರು ನಿಮ್ ಗಂಡಂದಿರು ಶೇಂಗಾ ಬೀಜ ಹಾಕ್ದೆ ಚಿತ್ರಾನ್ನ ತಿನ್ನಲ್ವಾ?
ಅದೊಂದು ಸರ್ವೆ ಮಾಡೋಣ ಬಿಡು.
ಪಾಪ ಈ ಸೀರೆ ಯಾವ ಗೊತ್ತಾ ನೀನ್ ಕೊಡ್ಸಿದ್ದು ಈ ಸತಿ ಊರಿಗೆ ಹೋದಾಗ?
ಯಾವುದು ಈ ಸಲ ಇಂಡಿಯಾಗೆ ಹೋದಾಗ ಸೀರೆ ತಗೊಂಡಿದ್ದಾಳೆ ಇವಳು ಮೈಸೂರಲ್ಲಿ. ಸೊ ಅದನ್ನ ಸ್ಟಿಚ್ ಮಾಡಿಸ್ಕೊಂಡು ಕೊನೆ ಬರೋ ದಿನ ಹೋಗಿ ಬ್ಲೌಸೆಲ್ಲ ಇಸ್ಕೊಂಡ್ ಬಂದ್ಬಿಟ್ಲು ದುಬೈಗೆ.
ನಮ್ಮ ಮೈಸೂರು ಸೀರೆ. ಮತ್ತೆ ಹುಡ್ಗಿರಂದ್ರೆ ಸುಮ್ಮನೆನಾ?
ಸುಮ್ಮನೆನಾ?
ಸೊ ಅಡುಗೆ ಆಯಿತು, ಊಟ ಮಾಡಕ್ ಕೂತಿದೀವಿ.
ಇನ್ನು ಕೂತಿಲ್ಲ, ನಿಂತಿದ್ದೀವಿ.
ಸೊ ಇವರು ಎಕ್ಸ್ಪ್ಲೈನ್ ಮಾಡ್ತಾರೆ ನಾವು ಏನೇನು ಪ್ರಿಪೇರ್ ಮಾಡಿದ್ದೀವಿ ಅಂತ ನಮ್ಮ ಯಜಮಾನ್ರು.
ಓಕೆ, first ಉಪ್ಪಿಟ್ಟಿದ್ದೀವಿ, ಆಮೇಲೆ ಕೊತ್ತಂಬರಿ, ಏನೇನ್ತೀನಿ, ಕೋಸಂಬರಿ, ಕೋಸಂಬರಿ ಇದೆ.
Okay done. <laughs> ಕೋಸಂಬರಿ ಎಲ್ಲ ಕೊತ್ತು.
ಇದು ಕೋಸಂಬರಿನೇ ತಾನೇ?
ಎಸ್, ಯಾವ ಯಾ
ಹೆಸರು ಕಾಳಿನ ಕೋಸಂಬರಿ.
ಎಸ್ ಬೇಳೆ ಅದು
ಆಮೇಲೆ ವಡೆ ಇದೆ, ಹೆಸರು ಬೇಳೆ ಕೋಸಂಬರಿ, ವಡೆ ಇದೆ. ಉದ್ದಿನ ವಡೆ ಅಲ್ಲ ಇದು, ನಾರ್ಮಲ್ ವಡೆ, ಕಡಲೆಬೇಳೆ ವಡೆ.
ಕಡಲೆಬೇಳೆ ವಡೆ,
ಹಪ್ಪಳ ಎರಡು ಥರದ್ದಿದೆ, ಬಿಳಿ ಹಪ್ಪಳ ಮತ್ತು ಬ್ರೌನ್ ಕಲರ್ ಹಪ್ಪಳ, ಕಾಳು ಹಪ್ಪಳ ಮತ್ತು ಅಕ್ಕಿ ಹಪ್ಪಳ.
ಅಕ್ಕಿ ಹಪ್ಪಳ, ಉದ್ದಿನ ಹಪ್ಪಳ. ಹ್ಞೂ
ಚಿತ್ರಾನ್ನ ಮಾಡಿದ್ದೀವಿ ಕಡಲೆ ಬೀಜ ಹಾಕಿ. ಆಮೇಲೆ ಪಾಯಸ ಇದೆ.
ಆಮೇಲೆ ಬೇಳೆ ಸಾಂಬಾರು ಮಾಡಿದ್ದೀವಿ. ಇದು ಉಪ್ಪಿನಕಾಯಿ, ಅದು ಕಾಳು, ಇದು ಅನ್ನ.
ಬಾಳೆದೆಲೆ ಊಟ ಮಾಡೋಕ್ಕೆ ಇವರು ರೆಡಿ ಇದ್ದಾರೆ.
ನಾವು ರೆಡಿ.
ಕೂತ್ಕೊಳ್ಳಿ, ಊಟ ಮಾಡೋಣ. ಸೊ ಊಟ ಆಯಿತು. ನಾವು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಇವಾಗ ಸೇರಲ್ಲ, ಒಂದು ಹೊತ್ತು ಊಟ ಮಾಡಿರಲಿಲ್ಲ, ಡೈರೆಕ್ಟ್ ಪ್ರಸಾದ ತಿನ್ನಕ್ಕೆ ಹೋದಾಗ. ಸೊ ಊಟ ಎಲ್ಲ ಆಯಿತು. ಇವಾಗ ಪಾಪ ಊಟ ಹೆಂಗಿತ್ತು?
ಸೂಪರ್ ಆಗಿತ್ತು.
ಎಷ್ಟು ತಿಂದೆ?
ತಿಂದೆ ಆಗುವಷ್ಟು.
ಅಣ್ಣ ಊಟ ಹೆಂಗಿತ್ತು?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತ? ಏನು ಚೆನ್ನಾಗಿತ್ತು ಹೇಳು.
ವಡೆ ಚೆನ್ನಾಗಿತ್ತು, ಚಿತ್ರಾನ್ನ ಚೆನ್ನಾಗಿತ್ತು, ರೈಸ್ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿತ್ತು.
ಹ್ಞೂ, ರೈಸ್ ಇನ್ನೇನು ಚೆನ್ನಾಗಿರುತ್ತೆ. ಪವಿ, ನಿಂಗೆ ಯಾವ್ದು ಇಷ್ಟ ಆಯಿತು?
ಎಲ್ಲ ಇಷ್ಟ ಆಯ್ತು.
ಸೊ ಊಟ ಆಯಿತು. ಇವರಿಬ್ರು ಫೋಟೋ ಇವರಿಬ್ರು ಫೋಟೋ ಹೊಡ್ಕೊತಿದ್ದಾರೆ.
ಆ ಕಡೆ ಬನ್ನಿ ನೀವು.
ನಮ್ಮ ಲಕ್ಷ್ಮಿನ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು photographer mister Preeth photographer mister Preetham ಜೊತೆ ಪ್ರೀತಿ. ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು, ಪುಟ್ಟದಾಗಿ ಚಿಕ್ಕದಾಗಿ ನೀಟಾಗಾಯಿತು.
ಶಾಜ.
ಮನಸ್ಸಿಗೊಂಥರ ನೆಮ್ಮದಿ ಅಂತ ಅನಿಸ್ತು. ಮನೇಲಿ ಲಕ್ಷ್ಮಿ ಕೂರ್ಸೋದು ಒಂಥರ ಖುಷಿ ಅಲ್ವಾ, ಎಲ್ಲರೂ ಸೇರಿಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡೋದು ಅಂದರೆ. ಇವತ್ತಂತೂ ಬೆಳಗ್ಗೆಯಿಂದ ಮನೇಲಿ ಸಡಗರ ಸಂಭ್ರಮ ಚೆನ್ನಾಗೇ ಇತ್ತು. ಆಮೇಲೆ ಕುಂಕುಮ ಕೊಡಬೇಕಿತ್ತಲ್ಲ ಲಾಸ್ಟಲ್ಲಿ, ನಮ್ಮ ಅತ್ತಿಗೆ ಇದ್ದರು ಮನೇಲಿ, ಅವ್ರಿಗೆ ಕುಂಕುಮ ಕೊಟ್ಟೆ. ನನ್ನ ಫ್ರೆಂಡನ್ನ ಕರೆದಿದ್ದೆ, ಅವಳು ಬಂದಿದ್ಲು, ಅವಳಿಗೂ ಕುಂಕುಮ ಕೊಟ್ಟೆ. ಬಟ್ ಅದು ವೀಡಿಯೋ ಕ್ಲಿಪ್ ಮಾ ತಗೊಳ್ಳೋದು ಮರ್ತ್ಬಿಟ್ವಿ, ಯಾಕೆಂದರೆ ಸ್ವಲ್ಪ ಲೇಟಾಗಿ ಬಂದರು, ಹಂಗಾಗಿ ವೀಡಿಯೋ ಅವ್ರದ್ದಿಲ್ಲ, ಹಂಗಾಗಿ ಆ್ಯಡ್ ಮಾಡೋಕ್ಕಾಗ್ತಿಲ್ಲ.
ಕೋಳಿ.
ವಿದೇಶದಲ್ಲಿದ್ದರೂ ನಮ್ಮ ಹಬ್ಬ, ನಮ್ಮ ಅಡಿಗೆ, ನಮ್ಮ ಆಚಾರಗಳನ್ನ ಮಾಡೋದು ಒಂಥರ ಖುಷಿ, ಮನಸ್ಸಿಗೆ ಒಂಥರ ನೆಮ್ಮದಿ. ಏಕೆಂದರೆ ನಮ್ಮ ಹಬ್ಬ ಅಲ್ವಾ, ಮನೇಲಿ ಎಲ್ಲರೂ ಆಚರಿಸ್ತಿರ್ತಾರೆ, ನಾವು ಆಚರಿಸಿಲ್ಲ ಅಂದರೆ ನಮಗೆ ಭಾಳ ಬೇಜಾರಾಗುತ್ತೆ. ನಾವೆಲ್ಲೆಲ್ಲಿ ಇರ್ತೀವೋ ಅದೇ ನಮ್ಮೂರು ಅಂದ್ಕೊಂಡು ನಮ್ಮ ಸಂಸ್ಕೃತಿ, ನಮ್ಮ ಆಚರಣೆಗಳನ್ನ ಎಲ್ಲೂ ಬಿಡ್ದಂಗೆ ಎಲ್ಲಿದ್ರೂ ನಮ್ಮ ನಮ್ಮ ಹಬ್ಬಗಳನ್ನ ಮಾಡ್ಕೊಂಡೋದ್ರೆ ಒಂಥರ ಖುಷಿ ಅಲ್ವಾ. ಅಷ್ಟೇ, ನೀಟಾಗಿ ಅಚ್ಚುಕಟ್ಟಾಗಿ ಹಬ್ಬ ಅಂತೂ ಮುಗೀತು. ನಮ್ಮ ಮನೇಲಿ ಹಬ್ಬ ಈ ಥರ ಆಚರಿಸಿದ್ವಿ. ನೀವೆಲ್ಲ ಹಬ್ಬ ಹೇಗೆ ಆಚರಿಸಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ರೆಡಿ ಮಾಡಿದ್ದೀವಿ ಇವಾಗ.
ಹಾಗೆ ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಲಕ್ಷ್ಮೀ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ತಾ, ಅಷ್ಟ ಐಶ್ವರ್ಯ ಆರೋಗ್ಯ ಎಲ್ರಿಗೂ ಕೊಡಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಆಯಿತಾ. ಮತ್ತೊಂದು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.